ಜುಲೈ ತಿಂಗಳಿನಲ್ಲಿ ವೈದ್ಯರ ದಿನಾಚರಣೆ ಆಚರಣೆ ಮಾಡಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಆಸ್ಪತ್ರೆಗಳು ಬೆಳಕಿಗೆ ಬರುತ್ತಲೇ ಇವೆ. ಈಗ ಗುಳೇದ್ ಆಸ್ಪತ್ರೆ ಸಹ ಅದರಲ್ಲಿ ಒಂದು. ವೈದ್ಯರಾಗಿರುವಂಥ ಡಾಕ್ಟರ್ ಅಪೂರ್ವ ಗುಳೇದ್ ಅವರು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರು ಆಸ್ಪತ್ರೆ ಯಾವ ಥರ ಒಂದು ಅಭಿವೃದ್ಧಿ ಮಾಡಿದ್ದಾರೆ, ಯಾವಾಗಿ ಹೊಸದಾಗಿ ಯಂತ್ರಗಳನ್ನು ತಂದಿದ್ದಾರೆ, ಯಾವ ಥರ ಬಡ ರೋಗಿಗೆ ಅನುಕೂಲ ಮಾಡಿ ಒಂದು ತಮ್ಮದೇ ಆದಂಥ ಸೇವೆ ಸಲ್ಲಿಸಿದ್ದಾರೆ ಅಂತ ಕೇಳೋಣ ಬನ್ನಿ. ಮೇಡಮ್, ನಮಸ್ಕಾರ. ಮೊದಲನೇದಾಗಿ ನಿಮಗೆ ವೈದ್ಯರ ದಿನಾಚರಣೆಯ ಶುಭಾಶಯಗಳು. ನಿಮ್ಮ ಗುಳೇದ ಆಸ್ಪತ್ರೆ ನೀವು ಹೊಸದಾಗಿ ಪ್ರಾರಂಭ ಮಾಡಿದ್ರಿ. ಈಗ ಇಲ್ಲಿ ಏನೇನೆಲ್ಲ ಸೌಲಭ್ಯಗಳು ಇವೆ ಅಂತ?
ಸರ್, ಗುಳೇದ ಆಸ್ಪತ್ರೆ ನಿಮಗೆ ಗೊತ್ತಿದ್ದಂಗೆ 2018ರಿಂದ ಆರ್ಥೋ ಕೇರ್, ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟ್ ಆಗಿ ಸ್ಟಾರ್ಟ್ ಆಗಿದ್ದು, ಇವಾಗ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಾಗಿ ದೊಡ್ಡದು ನಾವು ಲಾಸ್ಟ್ ಇಯರ್ ಇನಾಗ್ರೇಷನ್ ಮಾಡಿದ್ವಿ. ಸೊ ಇದರಲ್ಲಿ ಎಲ್ಲ ಮಲ್ಟಿ ಸ್ಪೆಷಾಲಿಟೀಸ್ ಇದೆ. ENT, general medicine, general surgery, OBG, neuro surgery ಮತ್ತು ಈಗ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಾಗಿ ನಾವು ಕಾರ್ಯನಿರ್ವಹಿಸ್ತಿದ್ದೀವಿ ಸರ್.
ಮೇಡಮ್, ಈಗ ಇತ್ತೀಚೆಗೆ ಬಾಗಲಕೋಟೆಯಲ್ಲಿ ಸಾಕಷ್ಟು ಒಂದು ಆಸ್ಪತ್ರೆಗಳು ಆಗ್ತಾ ಇದ್ದಾವೆ. ಆದರೂ ಈ ರೇಟಿನ ಬಗ್ಗೆ ಸಾಕಷ್ಟು ಒಂದು ವಿವಾದ ಸಹ ಕೇಳಿಬರ್ತದೆ. ನಿಮ್ಮ ಬಡ ಜನರಿಗೆ ಯಾವ ಥರ ಒಂದು ಅನುಕೂಲ ಆಗುವಂಥ ರೇಟಿಂಗ್ ಇದೆ ಅಂತ?
ಸರ್, ನಮ್ಮದು ಟರ್ಷರಿ ಕೇರ್ ಸೆಂಟರ್ ಆಗಿ ಅಪ್ರೂವಲ್ ತೊಗೊಂಡಿದೆ ಗೌರ್ಮೆಂಟಿಂದ. ಸೊ ಎಲ್ಲ ಗೌರ್ಮೆಂಟ್ ಸ್ಕೀಮ್ಸ್ ಅಂದರೆ ABRK ಆಗಲಿ, ಯಶಸ್ವಿನಿ ಆಗಲಿ, ಬೇರೆ ಇನ್ಶೂರೆನ್ಸಸ್ಸು, ಗೌರ್ಮೆಂಟ್ ಆಫೀಷಿಯಲ್ಸಿಂದ ಇನ್ಶೂರೆನ್ಸ್ ಎಲ್ಲ ಕ್ಲೇಮ್ ಆಗ್ತಾವೆ ಇಲ್ಲಿ. ಸೊ ನಾವು ಪೇಷಂಟಿಗೆ ಅದೇ ರೇಟ್ಸಲ್ಲಿ ಅವ್ರಿಗೆ ಅನುಕೂಲ ಆಗೋ ಥರನೇ ಮಾಡಿಕೊಡ್ತಾ ಇದ್ದೀವಿ ಸರ್. ಏನು ಬರ್ಡನ್ ಅಂತೂ ಮಾಡ್ತಿಲ್ಲ ಯಾವ ಪೇಷಂಟ್ಸಿಗಾಗಲಿ.
ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿ ಆಗಲಾರಂಥ ಆಸ್ಪತ್ರೆ ಏನು ಆಪ್ರೇಷನ್ ಇಲ್ಲೆಲ್ಲ ಮಾಡ್ತಾಯಿದ್ರಿ. ಇತ್ತೀಚೆಗೆ ಮತ್ತೆ ಯಾವ್ಯಾವ ಹೊಸ ಹೊಸ ಆಪ್ರೇಷನ್ ಮಾಡಿದ್ದೀರಿ, ಯಾವ ರೀತಿ ಅನುಕೂಲ ಮಾಡಿಕೊಟ್ಟಿದ್ದೀರಿ?
ಸರ್, ನಮ್ಮಲ್ಲಿ ನಮ್ಮ ನಾಲ್ಕು OT ಇದೆ ಸರ್. ಪ್ಲಸ್ ಒಂದು ಲ್ಯಾಮಿನಾರ್ OT ಅಂತಿದೆ. ಅದರಲ್ಲಿ ಇನ್ಫೆಕ್ಷನ್ ರೇಟು ಎಲ್ಲ ಕಡಿಮೆ ಆಗುತ್ತೆ. ಸೊ ಅದರಲ್ಲಿ ರೀಸೆಂಟಾಗಿ ಲಾಸ್ಟ್ ವೀಕು ಆರ್ಥೋಪೆಡಿಕ್ ಡಿಪಾರ್ಟ್ಮೆಂಟಿಂದ ಸ್ಕೋಲಿಯೋಸಿಸ್ ಡಿಫಾರ್ಮಿಟಿ ಅಂಥೇಳಿ ಆಗಲೇ ಡಾಕ್ಟರ್ ಉದಯ್ ಕುಮಾರ್ ಗುಳೇದವ್ರು ಹೇಳಿದರು ನಿಮಗೆ. ಸೊ ಅದನ್ನು ಮಾಡಿದ್ದಾರೆ. ಅದು ಆಲ್ಮೋಸ್ಟ್ ನಾರ್ತ್ ಕರ್ನಾಟಕದಲ್ಲೇ ಫಸ್ಟ್ ಕೇಸು. ಸೊ ಅದೇ ಥರ ನಮ್ಮ ENT ಸ್ಪೆಷಾಲಿಟಿನಲ್ಲಿ ನಾವು ಕಾಬ್ಲೇಟರ್ ಅಂತ ಒಂದು ಮಷಿನ್ ತೊಗೊಂಡಿದ್ದೀವಿ. ಸೊ ಅದು ಫಸ್ಟ್ ಟೈಮ್ ನಮಗೆ ಗೊತ್ತಿರೋಂಗೆ ಬಾಗಲಕೋಟಲ್ಲೇ ಫಸ್ಟ್ ಟೈಮ್ ಇದೆ. ಅದರಲ್ಲಿ ಇದು ಟಾನ್ಸಿಲ್ಲು, ಅಡಿನಾಯ್ಡು, ಈ ಎಲ್ಲ ಸರ್ಜರೀಸ್, ಇವನ್ ಆರ್ಥ್ರೋಸ್ಕೋಪಿ, ಕಾಲಿಂದು ಎಲ್ಲ ಆಪ್ರೇಷನ್ ಮಾಡ್ಬೋದು. ಇದರಿಂದ ಬ್ಲಡ್ಲೆಸ್ ಆಗುತ್ತೆ ಸರ್ಜರೀಸು, ಪೇಷಂಟಿಗೆ ಪೇನ್ ಕಡಿಮೆ ಆಗುತ್ತೆ. ಒಂದೇ ದಿನದಲ್ಲಿ ನಾವು ಆಪ್ರೇಷನ್ ಮಾಡಿ ಪೇಷಂಟ್ಗೆ ಡಿಸ್ಚಾರ್ಜ್ ಮಾಡಿದ್ದೀವಿ.
ನೀವು ಮೇಡಮ್ ENT specialist ಇದ್ದೀರಿ. ನಮ್ಮ ಭಾಗದಲ್ಲಿ ENTಗಳಿಗೆ ಎಂಥ ರೋಗಗಳು ಬರ್ತಾ ಇದ್ದಾವೆ, ಅದಕ್ಕೆ ಏನೇನು ಜಾಗೃತಿ ವಹಿಸ್ಬೇಕಂತ ನೀವು ಹೇಳ್ತೀರಿ?
ಸರ್, ENT ಅವೇರ್ನೆಸ್ ಏನಂತೀವಿ, ಜನರಿಗೆ ತುಂಬ ಕಡಿಮೆ ಇದೆ ಸುತ್ತಮುತ್ತಲ ಊರಲ್ಲೆಲ್ಲ. ನಾವು ಅದನ್ನೇ ನೋಡ್ಬೋದು. ಅಂದರೆ ಸಮಸ್ಯೆ ಇರುತ್ತೆ, ಕಿವಿ ಸೋರ್ತಾ ಇರುತ್ತೆ, ಮೂಗಲ್ಲಿ ತುಂಬ ಜಾಸ್ತಿ ನೆಗಡಿ, ಬ್ಲಾಕು ಎಲ್ಲ ಇರುತ್ತೆ. ಅವರು ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಈಗ ಎಮರ್ಜೆನ್ಸೀಸ್ನಷ್ಟೇ ಅವರು ಕಾಲು ಮುರಿತು, ಕೈ ಮುರಿತು ಅಂದ್ರೆ ಅಷ್ಟೇ ಬರ್ತಾರೆ. ಈ ಸಣ್ಣ ಸಣ್ಣ ಸಮಸ್ಯೆಗಳಿಗೆ ಬರೋದೇನೇ ಇಲ್ಲ. ಬಟ್ ಅವರು ಆಮೇಲೆ ಕಾಂಪ್ಲಿಕೇಶನ್ಸ್ ಆಗಿದ್ದ ಟೈಮ್ನಲ್ಲಿ ಬರ್ತಾರೆ. ಸೊ ಮೇನ್ಲಿ ಅವೇರ್ನೆಸ್ ಕಡಿಮೆ ಇದೆ. ಆ ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರನೂ ನಾವು ಎವ್ರಿ ಮಂತ್ ಫ್ರೀ ಕ್ಯಾಂಪ್ ಮಾಡ್ತಿದ್ದೀವಿ throughout the districts, different different ಪ್ಲೇಸಸ್ಸಲ್ಲಿ. So ಆ ಥರ ನಾವು ಅವೇರ್ನೆಸ್ಸು ಮೂಡಿಸ್ತೀವಿ. ಪ್ಲಸ್ ನಮ್ಮ ಸೋಷಿಯಲ್ ಮೀಡಿಯಾನಲ್ಲೂ ನಮ್ಮ ಪೇಜಸ್ ಇದೆ, ಅದರಲ್ಲೂ ನಾವು ಮಾಡಿರೋಂಥ ಸರ್ಜರೀಸ್ ಹಾಕ್ತೀವಿ. ಆ ಜನಕ್ಕೆ ಎಷ್ಟೊಂದು ಗೊತ್ತೇ ಇಲ್ಲ, ಮೀರಜು, ಬೆಂಗಳೂರು ಅಲ್ಲೆಲ್ಲ ಹೋಗ್ತಾರೆ. ಬಟ್ ನಮ್ಮಲ್ಲಿ ಎಲ್ಲ ಮೈಕ್ರೋಸ್ಕೋಪ್ ಸಹಿತ, ಮೈಕ್ರೋಸ್ಕೋಪು, ಆಮೇಲೆ ಎಂಡೋಸ್ಕೋಪಿಕ್ OPDs ಸಹಿತ, ನಮ್ದು ಎಂಡೋಸ್ಕೋಪಿಕ್ OPDs ಇದೆ. ಪ್ಲಸ್ ಕೊಬ್ಲೇಟರ್ ಮಷೀನು, ಎಲ್ಲ ಥರದ ಸವಲತ್ತುಗಳು ಇಲ್ಲೇ ಇದೆ ಸರ್. ಎಲ್ಲ ಮೆಟ್ರೋ ಸಿಟೀಸಲ್ಲಿ ಏನಿದೆಯೋ ಅದಕ್ಕೆ ಸಮನಾಗಿ, ಅದಕ್ಕಿಂತ ಇನ್ನೂ better world class quality all the machines are available here. ಅದನ್ನು ಜನರಿಗೊಂದು ಅವೇರ್ನೆಸ್ ಮೂಡಿಸ್ಬೇಕು ಸರ್ ನೀವು.
ನೀವೀಗ ENT specialist ಇದ್ದೀರಿ. ಈಗ ಈ ಮಳೆಗಾಲ ಮತ್ತು ಚಳಿಗಾಲ ಸಂದರ್ಭದಲ್ಲಿ ಎಂಥ ಎಂಥ ರೋಗಗಳು ಬರ್ಬೋದು? ಕಿವಿಯಲ್ಲಿ ಸೋರೋದು ಮತ್ತು ಮೂಗಿನ ಏನು ಚಳಿ ಬಂದರೆ ಅವರು ಶೀತ, ಇದು ಈಗೆಲ್ಲ ಯಾವ ಥರ ಒಂದು ಜಾಗೃತಿ ವಹಿಸ್ಬೇಕಂತ?
ಸರ್, ಈ ಸೀಸನ್ನಲ್ಲಿ ಸೀಸ್ನಲ್ ಅಲರ್ಜಿಕ್ ರೈನೈಟಿಸ್ ಅಂತ ಇರುತ್ತೆ. ಅಂದರೆ ಮಳೆ ಅಲರ್ಜಿ ಆಗೋ ಚಾನ್ಸಸ್ ಭಾಳ ಇರುತ್ತೆ ತಂಪು ಸೀಸನ್ನಲ್ಲಿ. ಕಿವಿ ಎಲ್ಲ ನೀರಲ್ಲಿ ಏನಾರು ನೀರದು ಕಿವಿಗೊಳಗೆ ಹೋತು ಅಂತಂದರೆ ಕ್ಯಾಂಡಿಡಿಯಾಸಸ್ ಆಗೋ ಚಾನ್ಸಸ್ಸು, ಇಯರ್ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಗಂಟ್ಲು ನೋವು, ಗಂಟ್ಲು ನೋವಿಂದ ಟಾನ್ಸಿಲ್ಸ್ ಆಗೋ ಚಾನ್ಸಸ್ಸು ಎಲ್ಲ ಜಾಸ್ತಿ ಇರುತ್ತೆ ಚಿಕ್ಕ ಮಕ್ಕಳಲ್ಲಿ. ಸೊ ಈ ಥರ ಎಲ್ಲ ಸಮಸ್ಯೆಗಳಿಗೂ ನಾವು ಫಸ್ಟು ಮೆಡಿಕಲ್ ಟ್ರೀಟ್ಮೆಂಟ್ ಮಾಡ್ತೀವಿ. Then again we will do surgical treatment also.
ಇದಕ್ಕೆಲ್ಲ ಸರ್ಕಾರದಿಂದ ಯಾವ ಥರ ಒಂದು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ ಸಹ ಆಗ್ಬೇಕಂತ ನೀವು ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ?
ಹಾಂ, ಡೆಫಿನೆಟ್ಲಿ ಸರ್. ಅದು ಅವೇರ್ನೆಸ್ ಮೂಡಿಸೋದು ವೆರಿ ಇಂಪಾರ್ಟೆಂಟ್. ಅದೇ ಹೇಳ್ದಂಗೆ ಪೇಷಂಟು ಇಗ್ನೋರೆನ್ಸ್, ಅಂದರೆ ಗೊತ್ತೇ ಇರೋದಿಲ್ಲ. ಎಷ್ಟೊಂದು ಜನ ಕಿವಿ ಸೋರ್ತಿದೆ, ಕೊಬ್ಬರಿ ಎಣ್ಣೆ ಹಾಕೊಳೋದು, ಇಲ್ಲ ಇನ್ನೊಬ್ರು ಯಾರೋ ಕಿವಿ ಕ್ಲೀನ್ ಮಾಡೋರ ಹತ್ರ ಕ್ಲೀನ್ ಮಾಡಿಸ್ಕೊಡೋದು, ಈ ಥರ ಎಲ್ಲ ಮಾಡಿ ಇನ್ನೂ ಅದನ್ನು ಜಾಸ್ತಿ ಇನ್ಫೆಕ್ಷನ್ಸ್ ಜಾಸ್ತಿ ಮಾಡ್ಕೋತಾರೆ. ಇಲ್ಲ ಕಿವಿ ಪರದೆ ಏನಿರುತ್ತೆ ಅದನ್ನ ಹರ್ಕೊಂಡು ಈ ಥರ ಕಾಂಪ್ಲಿಕೇಶನ್ಸ್ ಮಾಡ್ಕೊಂಡು ಬರ್ತಿರ್ತಾರೆ. ಸೊ ಆ ಥರ ಎಲ್ಲ ಇದನ್ನು ಮಾಡಲಿಕ್ಕೆ ಅವೇರ್ನೆಸ್ ಮೂಡಿಸೋದು, ಪೇಷಂಟಿಗೆ ಹೆಲ್ತ್ ಎಜುಕೇಷನ್ ಕೊಡೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸರ್.
ಮೇಡಮ್, ಬಾಗಲಕೋಟೆಯಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಆಸ್ಪತ್ರೆಗಳಿವೆ. ಅದಕ್ಕೆ ಹೊರತಾಗಿ ನಿಮ್ಮಲ್ಲಿ ಅಟ್ರಾಕ್ಷನ್ ಆಗುವಂಥ ರೋಗಿಗಳಿಗೆ ಕರೆದುಕೊಳ್ಳುವಂಥ ಯಾವ ರೀತಿ ನೀವು ಒಂದು ಹೊಸ ಹೊಸ ಯೋಜನೆಗಳು ಹಾಕ್ಕೊಂತ ಹೊಂಟ್ರಿ?
Sir, every year free camp ಮಾಡ್ತಾ ಇದ್ದೀವಿ. And again, mainly we are not we are very cost effective, affordable ಪ್ರೈಸಸಲ್ಲಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಸ್ಕೀಮ್ ಒಂದೊಂದು ಸಲ ನಮ್ಗೆ ಸ್ಕೀಮ್ ಆಗಿರೋದಿಲ್ಲ, ಸ್ಯಾಂಕ್ಷನ್ ಆಗಿರೋಂಗಿಲ್ಲ. ಬಟ್ ಸ್ಟಿಲ್ ಪೇಷಂಟ್ ಕಾಂಪ್ಲಿಕೇಶನ್ಗೆ ಹೋಗ್ತಾರೆ ಅಂತೇಳಿ ವೆರಿ ಮಿನಿಮಲ್ ಪ್ರೈಸಸ್ನಿಗೆ ಪೇಷಂಟಿಗೆ ಅನುಕೂಲ ಆಗೋ ಥರ ನಾವು ಸರ್ಜರೀಸ್ ಮಾಡಿಕೊಟ್ಟಿವಿ. ಎಷ್ಟೊಂದು ಎಕ್ಸಾಂಪಲ್ಸ್ ಇದೆ. ಪ್ಲಸ್ ಎಷ್ಟೊಂದು ರೇರ್ ಸರ್ಜರೀಸ್ ಮಾಡಿದ್ದೀವಿ. ಒಂದು 2 ಮಂತ್ಸ್ ಬ್ಯಾಕ್ ನಾವು JNA ಅಂತಂದು ಮಾಡಿದ್ವಿ. ಅದೂ ಅಷ್ಟೇ, ಉತ್ತರ ಕರ್ನಾಟಕದಲ್ಲಿ ಮೆಟ್ರೋ ಪ್ಲೇಸಸ್ನಲ್ಲಿ ಆಗುವಂಥದ್ದು. ನಮ್ಮಲ್ಲಿ ನಾವು ಕಾಬ್ಲೇಟರ್ ಮಷಿನ್ ತರಿಸ್ಕೊಂಡು ಮಾಡಿದ್ವಿ ಸರ್.
ಕೊನೆಯದಾಗಿ, ವೈದ್ಯರ ದಿನಾಚರಣೆ ಹಿನ್ನೆಲೆ ನೀವು ಜನತೆಗೆ ಆಗಲಿ ನಿಮ್ಮ ವೈದ್ಯರಿಗಾಗಲಿ ಏನು ಸಂದೇಶ ಕೊಡಲಿಕ್ಕೆ ಬಯಸ್ತೀರಿ ಅಂತ?
ನಾನು ಹೇಳೋದು ಇಷ್ಟೇ ಸರ್, ಅಂದರೆ ನಾವು ಬಾಗಲಕೋಟು ಸಣ್ಣ ಜಾಗ ಅಂತಂದು ಇದನ್ನು ಮಾಡಬೇಡ್ರಿ. ಇದು ಒಂದು ದೊಡ್ಡ ಹಾಸ್ಪಿಟ್ಲ್ ಕಟ್ಟಿದ್ದೀವಿ ಅಂದರೆ world class facilities, advanced equipments ಎಲ್ಲನೂ ನಾವು ತೊಗೊಂಡು ಬಂದಿದ್ದೀವಿ ಇಲ್ಲಿ. ಸೊ ಏನೇ ಸಣ್ಣ ಸಮಸ್ಯೆ ಇದ್ದರೂ ಬನ್ನಿ, we are like very friendly environment ಇದೆ ಇಲ್ಲಿ. ಸೊ ನಾವು ಸ್ಪಂದಿಸ್ತೀವಿ ನಿಮಗೆ ಆ್ಯಂಡ್ ಸರಿಯಾದ ಟ್ರೀಟ್ಮೆಂಟ್ ಕೊಡ್ತೀವಿ. ನೀವು ಬೆಂಗಳೂರಾಗಲಿ ಮೀರಜ್ ಆಗಲಿ ಆ ಕಡೆ ಹೋಗುವಂಥ ಅವಶ್ಯಕತೆಯೇ ಇಲ್ಲ. ಇಲ್ಲೇ ಬಾಗಲಕೋಟಲ್ಲೇ ನಿಮ್ಮೂರಲ್ಲೇ and all facilities are there. General ವಾರ್ಡಿಂದ ಹಿಡ್ಕೊಂಡು ಸ್ಪೆಷಲ್ ವಾರ್ಡಿಂದ ಹಿಡ್ಕೊಂಡು ICU setup, everything is here. So ಇದನ್ನು ನಿಮಗೆ ಸದುಪಯೋಗ ಪಡಿಸ್ಕೊಡ್ರಿ ಅಂತ ಹೇಳ್ತೀನಿ. ಆ್ಯಂಡ್ ಅದೇ ಅವೇರ್ನೆಸ್ ಇರಬೇಕು, ಏನೇ ಒಂದು ಸಣ್ಣದಾದರೂ ನೆಗ್ಲೆಕ್ಟ್ ಮಾಡಬಾರ್ದು. ಎಲ್ಲದಕ್ಕೂ ಸ್ಪೆಷಾಲಿಟೀಸ್ ಇದೆ. ಸೊ ಆ ಸ್ಪೆಷಾಲಿಟೀಸ್ನಾಗ ಹತ್ತಿರ ಹೋಗಿ ಅವರು ಪರಿಹಾರ ಕಂಡ್ಕೋಬೋದು.